ಕಲಬುರಗಿ ನಗರರವರು ಸಲ್ಲಿಸಿದ ದೂರು ಅರ್ಜಿಯ ಸಾರಾಂಶವೇನೆಂದರೆ, ಕಲಬುರಗಿ ನಗರದ ಮಹಾನಗರ ಪಾಲಿಕೆಯ ಆಯುಕ್ತರ ಹೆಸರಿನಲ್ಲಿ ಇಂಡಿಯನ್ ಬ್ಯಾಂಕ್ ಸೂಪರ್ ಮಾರ್ಕೆಟ್ ಶಾಖೆಯಲ್ಲಿ ಖಾತೆಯಿದ್ದು, ಸದರಿ ಖಾತೆಯ ಹಣದ ವ್ಯವಹಾರದ ಸಲುವಾಗಿ ಒಟ್ಟು 20 ಚೆಕ್ಗಳನ್ನು ಕಲಬುರಗಿ ನಗರದಲ್ಲಿ 24x7 ನೀರು ಸರಬರಾಜು ಮಾಡಿದ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಬಳಸಲಾಗುತ್ತಿರುತ್ತದೆ. ಈ ಚೆಕ್ ಗಳ ಮೇಲೆ ಆಯುಕ್ತರ ರುಜು ಹಾಗೂ ಮಹಾನಗರ ಪಾಲಿಕೆ ಶೀಲಿರುತ್ತದೆ. ಸದರಿ ಖಾತೆಯ ಮೂಲಕ ಡಿಡಿಗಳು ಹಾಗೂ ಚೆಕ್ಗಳ ಮೇಲೆ ನಕಲಿ ಕೈ ಬರಹ ಮತ್ತು ರುಜು ಮಾಡಿ ಇಂಡಿಯನ್ ಬ್ಯಾಂಕಿನಿಂದ ₹36,56,640 ಹಣ ಡ್ರಾ ಮಾಡಿಕೊಂಡ ಮೋಸ ವಂಚನೆ ಮಾಡಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನೀಡಿದ ಸಾರಾಂಶದ ಮೇಲಿಂದ ಬ್ರಹ್ಮಪುರ ಪೊಲೀಸ್ ಠಾಣೆ ಬಿಎನ್ಎಸ್ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪ್ರಕರಣದ ಆರೋಪಿತರ ಪತ್ತೆ ಕುರಿತು ಪ್ರಕರಣದ ಆರೋಪಿತರಾದ 1 ಮಹಮ್ಮದ್ ನೈಮುದ್ದೀನ್ ತಂದೆ ಮಹಮ್ಮದ್ ಹಸನುದ್ದೀನ್ ಸರಗಿ, 38 ವರ್ಷ, ನಗರದ ಮಹಾನಗರ ಪಾಲಿಕೆಯಲ್ಲಿ ಪ್ರಥಮ ದರ್ಜೆ ಸಹಾಯಕ, ಮಹಾನಗರ ಪಾಲಿಕೆ ಆಯುಕ್ತರ ಆಪ್ತ ಸಹಾಯಕ, ಯುನಾನಿ ಮೆಡಿಕಲ್ ಕಾಲೇಜ್ ಹಿಂಭಾಗ, ಮಿಲ್ಲತ್ ನಗರ, ಕಲಬುರಗಿ. 2 ವಾಜಿದಾ ಇಮ್ರಾನ ತಂದೆ ಎಂಎ ಜಬ್ಬಾರ, 34 ವರ್ಷ, ಲಾಲಬಾದ ಕಾಲೋನಿ, ಕಲಬುರಗಿ. 3 ಮಿರ್ಜಾ ಆರೀಫ್ ಬೇಗ್ ತಂದೆ ಮಿರ್ಜಾ ಖಾಜಿಂ ಬೇಗ್, 31 ವರ್ಷ, ಖಾಸಗಿ ಕೆಲಸ, ಇಮ್ರಾ ಪಬ್ಲಿಕ್ ಶಾಲೆ ಹತ್ತಿರ, ಅಹ್ಮದ ನಗರ ಕಾಲೋನಿ, ಆಜಾದಪುರ ರೋಡ, ಕಲಬುರಗಿ. 4 ನಸೀರ್ ಅಹೇಮದ್ ತಂದೆ ಮೊಹಮ್ಮದ್ ಸಲೀ ಶೂನ್ಯ ಅಹೇಮದ್, 38 ವರ್ಷ, ಮಹಾನಗರ ಪಾಲಿಕೆಯಲ್ಲಿ ಅಕೌಂಟೆಂಟ್ ಕೆಲಸ, ಗುತ್ತಿಗೆ ಆಧಾರದ ಮೇಲೆ, ಇಸ್ಲಾಮಾಬಾದ ಕಾಲೋನಿ, ಕಲಬುರಗಿ. 5 ಮೊಹಮ್ಮದ್ ಅಬ್ದುಲ್ ರೆಹಮಾನ್ ತಂದೆ ರಫೀಕ್ ಉರ್ ರೆಹಮಾನ್, 28 ವರ್ಷ, ಮಹಾನಗರ ಪಾಲಿಕೆಯಲ್ಲಿ ಸೀನಿಯರ್ ಪ್ರೋಗ್ರಾಮರ್, ಗುತ್ತಿಗೆ ಆಧಾರದ ಮೇಲೆ, ಗಾಲಿಬಾ ಕಾಲೋನಿ, ಎಂಎಚ್ಕೆ ಮಿಲ್ಲಾ, ಕಲಬುರಗಿ ನಗರ ಇವರನ್ನು ವಶಕ್ಕೆ ಪಡೆದುಕು 0 ಡು ಆರೋಪಿತರಿ 0 ದ ಒಟ್ಟು ₹36,75,000 ನಗದು ಹಣ ಜಪ್ತು ಪಡ್ಕೊಂಡಿದ್ದಾರೆ. ಮಾನ್ಯ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ಡಿ ಐ.ಪಿ.ಎಸ್ ಕಲಬುರಗಿ ನಗರರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ನಕಲಿ ಸಹಿ ಮಾಡಿ ಚೆಕ್ಗಳನ್ನು ದುರ್ಬಳಕೆ ಮಾಡಿ 36 ಲಕ್ಷದಷ್ಟು ಮೋಸ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬ್ರಹ್ಮಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ cheating, criminal breach of trust, forgery ಮತ್ತು ಆರ್ಗನೈಸ್ಡ್ ಕ್ರೈಮ್ ಈ ರೀತಿ ವಿವಿಧ ಬಿಎನ್ಎಸ್ ಕಾಯ್ದೆಯಡಿಯಲ್ಲಿ ದೂರು ದಾಖಲಾಗಿತ್ತು. ಆ ಒಂದು ಪ್ರಕರಣದ ತನಿಖೆಯನ್ನು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ACP south, Brahmapur inspector Somling ಮತ್ತು ಅವರ ಎಂಟೈರ್ ಟೀಮ್ ಒಟ್ಟು 5 ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಕಾರ್ಪೊರೇಷನ್ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ 3 ಜನ ಆರೋಪಿಗಳಿದ್ದಾರೆ. ಸಿಬ್ಬಂದಿಯವರನ್ನು ಈಗಾಗಲೇ ಬಂಧಿಸಲಾಗಿದೆ ಮತ್ತು ಯಾರಿಗೆ ಈ ಚೆಕ್ಗಳನ್ನು ದುರುಪಯೋಗಪಡಿಸ್ಕೊಳ್ಳಿಕ್ಕೆ ಹಣವನ್ನು ಟ್ರಾನ್ಸ್ಫರ್ ಮಾಡಿದರು ಆ ಆರೋಪಿಗಳನ್ನು, ಇಬ್ಬರು ಜನ ಆರೋಪಿಗಳನ್ನು ಕೂಡ ಬಂಧಿಸಲಾಗಿದೆ. ಒಟ್ಟು 5 ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಏನು 36 ಲಕ್ಷ ವಂಚನೆ ಮಾಡಿದರು, ಅದರಲ್ಲಿ 30,75,000ರಷ್ಟು ಈಗಾಗಲೇ ಹಣವನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಮತ್ತು ಇವರು ಏನು ಬೇರೆ ಕೆಲವು ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡಿದರು, ಅದರಲ್ಲಿ 49,000 ಅದನ್ನು ಕೂಡ ನಾವೀಗಾಗಲೇ ಬ್ಯಾಂಕಿಗೆ ಡೈರೆಕ್ಷನ್ಸ್ ನೀಡಿ ಫ್ರೀಸ್ ಮಾಡಿದ್ದೀವಿ. ಸೊ ನಿಯರ್ಲಿ 31.25 ಲ್ಯಾಕಷ್ಟು ಹಣ ಈಗಾಗಲೇ ವಶಪಡಿಸ್ಕೊಂಡಿದ್ದೀವಿ. ಅದಲ್ಲದೆ ಈ ತನಿಖೆಯಿಂದ ಇಲ್ಲಿವರೆಗೆ ತಿಳಿದು ಬಂದಿರೋ ಪ್ರಕಾರ ಈ ಆರೋಪಿಗಳು ಅದರಲ್ಲಿ ಪ್ರಮುಖವಾಗಿ ಏನು ಕಾರ್ಪೊರೇಷನ್ ಕಮಿಷನರ್ ಅವರ PA ಇದ್ದಾನೆ, ಅವನಿಗೆ ಬ್ಯಾಂಕಿನ ಒಂದು ಸಾಲ ತೀರಿಸಲಿಕ್ಕೆ ಆಗದೆ ಈ ಸಾಲದ ತೊಂದರೆಯಲ್ಲಿ ಬರ್ತಾ ಇರಬೇಕಾದ್ರೆ ಇವನಿಗೆ ಏನು ಪರಿಚಯ ಇದ್ದಾರೆ ಮತ್ತು ಸಹೋದ್ಯೋಗಿ ಇದ್ದಾರೆ, ಅವ್ರ ಜೊತೆ ಒಂದು ಕಾನ್ಸ್ಪಿರಸಿ ಮಾಡಿ ಒಂದು ಈ ರೀತಿ ಪ್ಲ್ಯಾನ್ ಮಾಡ್ತಾರೆ. ಆ ಪ್ಲ್ಯಾನ್ ಏನಂತಂದರೆ, ಏರ್ಟೆಲ್ DDs ಬರುತ್ತೆ, ಈಗೇನು ರೋಡ್ ಕಟ್ಟಿಂಗ್ ಚಾರ್ಜಸ್ಸಿಗೆ ಅವರು ದುಡ್ಡು ಕಟ್ಟಬೇಕು ಕಾರ್ಪೊರೇಷನ್ಗೆ. 5 DDಗಳನ್ನು ಇವನು PA collect ಮಾಡ್ಕೊಂಡಿರ್ತಾನೆ. ಈ ಕಾರ್ಪೊರೇಷನ್ದು ಒಂದು ರೆಗ್ಯುಲರ್ ಜನರಲ್ ಅಕೌಂಟ್ ಇದೆ, ಆ ಅಕೌಂಟಿಗೆ ಆ DDಗಳನ್ನು ಡಿಪಾಸಿಟ್ ಮಾಡಬೇಕು. ಆ ರೆಗ್ಯುಲರ್ ಜನರಲ್ ಅಕೌಂಟಿಗೆ ಡಿಪಾಸಿಟ್ ಮಾಡಲಾರ್ದೆ ಏನು ಅಲ್ಲಿ ರೆಗ್ಯುಲರ್ ಆಗಿ ಫ್ರೀಕ್ವೆಂಟಾಗಿ ಯೂಸ್ ಮಾಡಲಾರ್ದಂಥ ಒಂದು ಅಕೌಂಟ್ ಇದೆ, ಅದು ವಾಟರ್ ಸಪ್ಲೈ ಅಕೌಂಟ್. ಆ ವಾಟರ್ ಸಪ್ಲೈ ಅಕೌಂಟಿಗೆ ಒಟ್ಟು 5 DD, ಅದರಲ್ಲಿ 5 DDಯ ಮೊತ್ತ 1.86 ಕ್ರೋರ್ ಈ ಏರ್ಟೆಲ್ ಕಂಪ್ನಿಯಿಂದ ಬಂದಿರೋಂಥದ್ದು ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದು ಮಾಡೋ ಉದ್ದೇಶನೇ ಇದನ್ನು ಏನಂತಂದರೆ, ಈ ನಕಲಿ ಸಹಿ ಮಾಡಿ ಅಮೌಂಟ್ಗಳನ್ನು ಇವರು ವಿಡ್ರಾ ಮಾಡಿ ಶೇರ್ ಮಾಡಬೇಕನ್ನೋ ಒಂದು ಸ್ಟ್ರಾಟಜಿ. ಅದರಲ್ಲಿ ಆ 5 DDಯಲ್ಲಿ ಒಂದು DDಯನ್ನು 4 ಸೆಪ್ಟೆಂಬರ್ 2024ಕ್ಕೆ ಡಿಪಾಸಿಟ್ ಮಾಡ್ತಾರೆ. ಅದು 36 ಲ್ಯಾಕ್ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತು ಅದರಲ್ಲಿ 4 ಸೆಪ್ಟೆಂಬರ್ಗೆ ಏನು ಡಿಪಾಸಿಟ್ ಮಾಡ್ತಾರೆ ಫಸ್ಟ್ DD, ಅದರಲ್ಲಿ 13 ಸೆಪ್ಟೆಂಬರ್ಗೆ 36 ಲಕ್ಷವನ್ನು ಇವರ ಏನು ಸಹಚರ ಇದ್ದಾನೆ ವಾಜಿದ್ ಅನ್ನೋನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾರೆ, ವಿಡ್ರಾ ಮಾಡ್ಕೊತಾರೆ. ಸೊ ಇದು ಒಂದು ಫಸ್ಟ್ ಹಂತದಲ್ಲಿ ಯಶಸ್ವಿ ಆಗುತ್ತೆ. ನಂತರ ಏನು ಮಾಡ್ತಾರೆ, ಈ ಉಳಿದದ್ದೇನು 4 DD ಇರುತ್ತೆ, ಎಲ್ಲ DDಗಳನ್ನು ಒಂದೇ ದಿನ 27 ನವೆಂಬರ್ಗೆ ಡಿಪಾಸಿಟ್ ಮಾಡ್ತಾರೆ.
ಈ ಡಿಪಾಸಿಟ್ ಮಾಡೋದು ಅಲ್ಲೇ ಕೆಲಸ ಮಾಡ್ತಾರೋ ಒಬ್ಬನೇ ಐದನೇ ಆರೋಪಿ. ಆ ಆರೋಪಿಗಳ ಲಿಸ್ಟ್ ನಿಮಗೆ ನೀಡ್ತೀವಿ. ಸೊ ಅವನು ಹೋಗಿ ಡಿಡಿಗಳನ್ನು ಡಿಪಾಸಿಟ್ ಮಾಡ್ತಾರೆ. 27th ನವೆಂಬರಿಗೆ ಡಿಪಾಸಿಟ್ ಮಾಡ್ತಾರೆ. ನೆಕ್ಸ್ಟ್ ಈಗ ವಿಡ್ರಾ ಮಾಡಲಿಕ್ಕೆ ಏನು ಮಾಡ್ತಾರೆ, ಇವನ A1 ಆರೋಪಿಯ ಇತರೆ ಏನು ಸಹಚರರಿದ್ದಾರೆ, ಎರಡನೇ ಒಂದು ಚೆಕ್ 46 ಲ್ಯಾಕ್ ಮತ್ತು ಇನ್ನೊಂದು ಚೆಕ್ 49 ಲ್ಯಾಕ್ ಅದನ್ನು ಬ್ಯಾಂಕಿಗೆ ಡಿಪಾಸಿಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಅವರಿಗೆ ಅನುಮಾನ ಬರುತ್ತೆ. ಅನುಮಾನ ಬಂದ ತಕ್ಷಣ ಇವರಿಗೆ ಅಲರ್ಟ್ ಮಾಡಿದ ತಕ್ಷಣ ಅದು ವಿತ್ಹೋಲ್ಡ್ ಆಗುತ್ತೆ. ಹಾಗಾಗಿ ಏನು 49 ಮತ್ತು 46 lakh amount cheque withdraw ಆಗಬೇಕಾಗಿತ್ತು, ಅದು ವಿತ್ಹೋಲ್ಡ್ ಆಗುತ್ತೆ. ಓನ್ಲಿ ಫಸ್ಟ್ ಚೆಕ್ ಮಾತ್ರ ಈಗ ಕ್ಲಿಯರ್ ಆಗಿರುವಂಥದ್ದು. ಅದರಲ್ಲಿ 30.75 ಕ್ಯಾಶ್ ಮತ್ತು 49,000 ಬ್ಯಾಂಕ್ ಅಕೌಂಟಲ್ಲಿರುವಂಥ ಅಮೌಂಟನ್ನು ಫ್ರೀಸ್ ಮಾಡಿದ್ದೀವಿ. ಈಗ ತನಿಖೆ ಮುಂದುವರಿತಾ ಇದೆ. ಈಗ ತನಿಖೆಯಲ್ಲಿ ತಿಳಿದು ಬಂದಿರುವ ಪ್ರಕಾರ ಕಮಿಷನರ್ ಅವರ PA ಏನಿದ್ದಾನೆ ಆರೋಪಿ, A1 ಆರೋಪಿ, ಅವನು ಫೋರ್ಜ್ ಸೈನ್ ಮಾಡಿರುವಂಥದ್ದು ತಿಳಿದು ಬಂದಿದೆ. ಒಂದು ಅವರು ವರ್ಗಾವಣೆ ಒಂದು ಸಲ ಆಗಿತ್ತು ಆ ಟೈಮಲ್ಲಿ, ಮತ್ತು ಎರಡನೇದು ಈಗ ರಜೆ ಹೋಗಿದ್ರು ಅವರು. ಆ ಎರಡು ಟೈಮಲ್ಲಿ ದುರುಪಯೋಗ ಪಡ್ಕೊಂಡಿರುವಂಥದ್ದು ಬೆಳಕಿಗೆ ಬಂದಿದೆ. ಕೂಡ ಅರೆಸ್ಟ್ ಮಾಡಿದ್ದೀವಿ. ಯಾರು ಚೆಕ್ ಬುಕ್ ಕಸ್ಟೋಡಿಯನ್ ಇದ್ದ, ಒಟ್ಟು 3 ಚೆಕ್ಗಳನ್ನು ನೀಡಿದ್ದಾರೆ. ಅದರಲ್ಲಿ ಬೇರೆ ಚೆಕ್ ಬುಕ್ ಎಲ್ಲಿದೆ ಅನ್ನೋದ್ರು ಕೂಡ ಅವರನ್ನು ಈಗ ಪೊಲೀಸ್ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ವಿಚಾರಣೆ ಮಾಡ್ತೀವಿ. ಯಾರು ಕಸ್ಟೋಡಿಯನ್ ಇದ್ದರು ಚೆಕ್ ಬುಕ್, ಅವರು ಈ ಡಿಡಿಗಳನ್ನು ಪಡೆದು ಬೇರೆ ಅಕೌಂಟಿಗೆ ವರ್ಗಾವಣೆ ಮಾಡಿದ್ದ PA ಮತ್ತು ಫೋರ್ಜ್ ಸಿಗ್ನೇಚರ್ ಮಾಡಿದ್ದ PA, ಅದಲ್ಲದೆ ಈ ಡಿಡಿಗಳನ್ನು ಡಿಪಾಸಿಟ್ ಮಾಡಿದ್ದು ಇನ್ನೊಬ್ಬ ಪಾರ್ಟ್ ಟೈಮ್ ವರ್ಕರ್ ಇದ್ದಾರೆ ಅಲ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸ್, ಅವನಿಗೂ ಕೂಡ ಬಂಧನ ಮಾಡಿದ್ವಿ. ಈ ಆನ್ಲೈನ್ ಚಲನ್ ಜನ್ರೇಟ್ ಮಾಡ್ತಾರೆ, ಅದಕ್ಕೆ ತಕ್ಕಂತೆ ನೀವು ಡೈರೆಕ್ಟ್ ಪೇಮೆಂಟು ಮಾಡ್ಬೋದು, ಡಿಡಿನೂ ಕೊಡ್ಬೋದು, ಎರಡೂ ಅವಕಾಶ ಇದೆ ಅವ್ರ ಹತ್ರ. ಸೊ ಅದನ್ನು DD ಅವರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. DD collect ಮಾಡಿ ಸಂಬಂಧಪಟ್ಟ ಅಕೌಂಟಿಗೆ ಡಿಪಾಸಿಟ್ ಆಗಬೇಕಾಗಿತ್ತು. ಅಲ್ಲಿ ಕೆಲವು ಲ್ಯಾಪ್ಸಸ್ ಇದೆ. ಹಾಗಾಗಿ ನಾವು ಇದ್ರ ಬಗ್ಗೆ ವಿಚಾರಣೆ ಮಾಡಲಿಕ್ಕೂ ಕೂಡ ಅವರಿಗೆ ಬರಿತೀವಿ. ಕಾರ್ಪೊರೇಷನ್ ಅವರಿಗೆ ದೂರು ಕೊಟ್ಟಿದ್ದಾರೆ. ದೂರಿನ ಪ್ರಕಾರ ಎಷ್ಟು ಚೀಟಿಂಗ್ ಆಗಿದೆ, ಎಷ್ಟು ಅಮೌಂಟು ಕಾರ್ಪೊರೇಷನ್ ಅಕೌಂಟ್ಲಿಂದ ಹೋಗಿತ್ತು, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಬೇರೆ ಯಾರಾದರೂ ಈ ರೀತಿ ಮೋಸ ಮಾಡಿದರೆ ಅಥವಾ ಆಗಿದ್ದರೆ ದೂರು ಕೊಟ್ಟರೆ ಅದ್ರ ಬಗ್ಗೆನೂ ನಾವು ತನಿಖೆ ಮಾಡ್ತೀವಿ. 75 ಹೋಗಿತ್ತು ಅವನಿಗೆ, ಅಷ್ಟು ಅಮೌಂಟನ್ನು ರಿಕವರ್ ಮಾಡಿದ್ವಿ. 3 ಜನ ಅದರಲ್ಲಿ PA ಮತ್ತು ಇಬ್ಬರು ಕಾಂಟ್ರಾಕ್ಚುಯಲ್ ಇದ್ದಾರೆ. ಅದರೊಬ್ಬರು ಅಕೌಂಟ್ ಕೆಲಸ ಮಾಡುವಂಥವನಿದ್ದಾನೆ, ಮತ್ತು ಇನ್ನೊಬ್ಬನು ಸೀನಿಯರ್ ಪ್ರೋಗ್ರಾಮ್ ಅಂತ ಅವನು ಗುತ್ತಿಗೆ ಅದರ ಮೇಲೆ ಕೆಲಸ ಮಾಡುವಂಥ. ಚೆಕ್ ಡಿಪಾಸಿಟ್ ಆಗಿದೆ, 3ಕ್ಕೂ ಫೋರ್ಜ್ ಸಿಗ್ನೇಚರ್ ಇದೆ. ಅದು ನಾವು ಗಮನಿಸಬೇಕಾಗಿದ್ದು ಕಾರ್ಪೊರೇಷನ್ ಕಚೇರಿಯಿಂದ ಅಧಿಕೃತವಾಗಿ ಬಂದಿರುವಂಥ DD ಇದೆ, ಅವರ ಎಂಪ್ಲಾಯಿನೇ ಹೋಗಿ ಡಿಪಾಸಿಟ್ ಮಾಡ್ತಾರೆ. ಸೊ ಡಿಪಾಸಿಟ್ ಬಗ್ಗೆ ಅನುಮಾನ ಬರೋದು ಡೌಟ್.
ಡಿಪಾಸಿಟ್ ಮಾಡಿದಾಗ ಅನುಮಾನ ಬಂದೇ ಇಲ್ಲ. ಇದು DD deposit ಆಗಿದೆ. ಡಿಪಾಸಿಟ್ ಆದಾಗ ಯಾರಿಗೂ ಅನುಮಾನ ಬಂದಿಲ್ಲ. ವಿಡ್ರಾ ಮಾಡಬೇಕಾದ್ರೆ ಅನುಮಾನ ಬಂದಿದೆ. ಸೊ ಅದು second amount, second third cheque ಒಂದೇ ಡೇಟಿಗೆ ಅವರು ಡಿಪಾಸಿಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅದು ಒಂದೇ ಡೇಟ್ ಇಲ್ಲ, ಎರಡು ಡೇಟ್ ಇದೆ. ಒಂದು 30th November ಮತ್ತು ಥರ್ಡ್ ಚೆಕ್ಕು 2 ಡಿಸೆಂಬರ್. ಕ್ಲೋಸ್ ಇದರಲ್ಲಿ ಡಿಪಾಸಿಟ್ ಮಾಡಲಿಕ್ಕೆ ಹೋಗಿ ವಿಡ್ರಾ ಮಾಡ್ಲಿಕ್ಕೆ ಹೋಗ್ತಾರೆ. ಆ ಟೈಮಲ್ಲಿ ಅನುಮಾನ ಬರುತ್ತೆ. ಹಾಗಾಗಿ ಅದು ಇಮಿಡಿಯೇಟ್ ಹೋಲ್ಡ್ ಆಗಿದೆ. ಆಮೇಲೆ ಯಾರು ಇವರು, ಯಾರು ಅಕೌಂಟಿಗೆ ಹೋಗ್ತಾ ಇದ್ದಾರೆ, ಯಾರು ಅಧಿಕೃತವಾದ ಬಿಸ್ನೆಸ್ ಮೆನ್ನು ಅಲ್ಲ, ಕಾಂಟ್ರಾಕ್ಟ್ರು ಅಲ್ಲ, ಅಥವಾ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ ಇದ್ರ ಮೊದಲು ಆಗಿರಲಿಲ್ಲ. ಅಮೌಂಟ್ ಇತ್ತು ಟೋಟಲ್ 36 ಲ್ಯಾಕಲ್ಲಿ PAಗೆ 10.75 ಲ್ಯಾಕ್ ಹೋಗಿದೆ. ಮತ್ತು ಇನ್ನೂ ಇಬ್ಬರು ಏನು ಗುತ್ತಿಗೆ ಆಧಾರದ ಮೇಲೆ ಇದ್ದಾರೆ, ಅವರಿಗೆ 10-10 ಲಕ್ಷ ಹೋಗಿದೆ. ಮತ್ತು ಇದರಲ್ಲಿ ಯಾರು ಒಬ್ಬನು ಫಸ್ಟು ವಾಜಿದನವನ ಅಕೌಂಟಿಗೆ ಹೋಗಿತ್ತು, ಉಳಿದ 5.5 ಲಕ್ಷದಷ್ಟು ಅವನಿಗೆ ಹೋಗಿದೆ. ಅದರಲ್ಲಿ 49,000 ನಾವು ಫ್ರೀಸ್ ಮಾಡಿದ್ದೀವಿ. ಉಳಿದ ಕೆಲವು ಖರ್ಚು ಮಾಡಿದ್ದಾರೆ, ಅದ್ರ ಬಗ್ಗೆನೂ ತನಿಖೆ ಆಗ್ತಾರೆ. ಏನು ಒಂದು ಕಾರ್ಪೊರೇಷನಿಗೆ ಬರುತ್ತೆ ದುಡ್ಡು, ಅದಕ್ಕೂ ಎಲ್ಲ ಅಕೌಂಟ್ ಇರಲೇಬೇಕು. ಈಗ DD ರೂಪದಲ್ಲಿ ಬರಲಿ, ಚೆಕ್ ರೂಪದಲ್ಲಿ ಬಂದು ಎವ್ರಿ ಮಂತ್ ಟ್ಯಾಲಿ ಮಾಡಬೇಕು. ಅದರಲ್ಲಿ ಬೇರೆ ಯಾರ್ದಾದ್ರೂ ಲ್ಯಾಪ್ಸಸ್ ಇದೆಯಾ, ಅದ್ರ ಬಗ್ಗೆನೂ ಎಂಕ್ವೈರಿ ಮಾಡಲಿಕ್ಕೆ ನಾವು ಅವ್ರಿಗೆ ಬರಿತೀವಿ. ಆಫಿಷಿಯಲ್ ಪ್ರೊಸೀಜರ್ಸ್ ಇರುತ್ತೆ, ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್, ಅದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡ್ತೀವಿ. ಹಾಗೂ ಎಲ್ಲ ರೀತಿಯ ಅಪರಾಧಗಳನ್ನು ತನಿಖೆ ಮಾಡಲಿಕ್ಕೆ ಟ್ರೈನಿಂಗ್ ಆಗಿರುತ್ತೆ. ಇದರಲ್ಲಿ ನಮಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಇದೆ, ಏನೇನು ಡಾಕ್ಯುಮೆಂಟ್ಸ್ಗಳು ಸೀಸ್ ಮಾಡಬೇಕು ಅದನ್ನು ಮಾಡಿದ್ದೀವಿ. DCPs, ACP, ಈಗ ಆಲ್ರೆಡಿ 3-4 ಸಲ ನಾವು ಸಭೆ ಮಾಡಿದ್ದೀವಿ. ಪ್ಲ್ಯಾನ್ ಆಫ್ ಇನ್ವೆಸ್ಟಿಗೇಷನ್, ಏನೇನು ದಾಖಲಾತಿಗಳು ವಶಪಡಿಸ್ಕೋಬೇಕು, ಏನೇನು ಬ್ಯಾಂಕ್ ರಿಲೇಟೆಡ್ ಸ್ಟೇಟ್ಮೆಂಟ್ ತರಿಸ್ಕೋಬೇಕು ಮತ್ತು ಯಾರ್ಯಾರ್ದು ಹೇಳಿಕೆ ಆಗಬೇಕು, ಎಲ್ಲ ರೀತಿಯಲ್ಲಿ ತನಿಖೆ ಆಗ್ತಾಯಿದೆ.